ಗೀತಾ ಮಹಾತ್ಮೆ. ತಮಸ್ಸಿನ ಎಲ್ಲ ಐಹಿಕ ಪರಿಕಲ್ಪನೆಗಳನ್ನು ಮೀರಿದ ಆ ದೇವೋತ್ತಮ ಪರಮಪುರುಷನನ್ನು ಅರಿತವನು ಮಾತ್ರ ಹುಟ್ಟು ಸಾವುಗಳ ಬಂಧನದಿಂದ ಬಿಡಿಸಿಕೊಳ್ಳಬಲ್ಲ. ಮೋಕ್ಷಕ್ಕೆ ಆ ಪರಮಪುರುಷನ ಈ ಜ್ಞಾನವನ್ನು ಬಿಟ್ಟು ಬೇರೆ ದಾರಿಯೇ ಇಲ್ಲ ಎನ್ನುತ್ತದೆ ಗೀತೆ. ಭಗವದ್ಗೀತೆಯ ಅಧ್ಯಾಯ 7 ಜ್ಞಾನ ವಿಜ್ಞಾನ ಯೋಗದ 8ನೇ ಶ್ಲೋಕದಲ್ಲಿ ಪರಮಾತ್ಮನು ಹೀಗೆ ಹೇಳುತ್ತಾನೆ: ರಸೋಹಮಪ್ಸು ಕೌಂತೇಯ ಪ್ರಭಾಸ್ಮಿ ಶಶಿ ಸೂರ್ಯಯೋಃ ಪ್ರಣವಃ ಸರ್ವವೇದೇಷು ಶಬ್ದಃ ಖೇ ಪೌರುಷಂ ನೃಷು. ಹೇ ಕೌಂತೇಯ, ನಾನು ನೀರಿನಲ್ಲಿ ರಸರೂಪದಲ್ಲಿರುವೆನು. ಚಂದ್ರ ಸೂರ್ಯರಲ್ಲಿರುವ ಪ್ರಕಾಶವೂ ನಾನು. ಎಲ್ಲ ವೇದಗಳಲ್ಲಿ ಓಂಕಾರವು ನಾನು. ಆಕಾಶದಲ್ಲಿ ಶಬ್ದವು, ನರರಲ್ಲಿ ಪೌರುಷವೂ ನಾನಾಗಿದ್ದೇನೆ. ದೇವದೇವೋತ್ತಮ ಪರಮಪುರುಷನಾದ ಭಗವಂತನು ತನ್ನ ಬಹುಬಗೆಯ ಭೌತಿಕವಾದ ಮತ್ತು ಆಧ್ಯಾತ್ಮಿಕ ಶಕ್ತಿಗಳಿಂದ ಹೇಗೆ ಸರ್ವವ್ಯಾಪಿಯಾಗಿದ್ದಾನೆ ಎಂದು ಈ ಶ್ಲೋಕದಲ್ಲಿ ವಿವರಿಸಿದೆ. ಈ ಅಧ್ಯಾಯದಲ್ಲಿ ಗೀತೆಯು ಜಗದೋದ್ಧಾರನ ಅಖಂಡವಾದ ಆಮೂಲಾಗ್ರವಾದ ಸ್ವರೂಪವನ್ನು ಅನಾವರಣ ಮಾಡುತ್ತದೆ. ಮೋಕ್ಷಪ್ರಾಪ್ತಿಯೇ ಮಾನವ ಜೀವನದ ಪರಮೋಚ್ಚ ಧ್ಯೇಯ. ಮೋಕ್ಷವೇ ಜೀವನದ ಅಂತಿಮ ಗುರಿ. ಬ್ರಹ್ಮಜ್ಯೋತಿ ಎಂಬ ದಿವ್ಯಜ್ಯೋತಿಯು ಭಗವಂತನ ಆಕಾರರಹಿತ ಪ್ರಭೆ. ರವಿ ಮತ್ತು ಶಶಿಯ ಬೆಳಕು ಮೂಲತಃ ಬ್ರಹ್ಮಜ್ಯೋತಿಯಿಂದ ಹೊರಹೊಮ್ಮುತ್ತದೆ. ವೇದದ ಪ್ರತಿಯೊಂದು ಶ್ಲೋಕವು ಪ್ರಣವ ಅಥವಾ ಓಂಕಾರದ ದಿವ್ಯನಾದದಿಂದ ಪ್ರಾರಂಭವಾಗುತ್ತದೆ. ಇದು ಭಗವಂತನನ್ನು ಸಂಬೋಧಿಸುತ್ತದೆ, ಏಕೆಂದರೆ ಓಂಕಾರವು ಶ್ರೀಕೃಷ್ಣನ ನಾದದ ಸಂಕೇತವಾಗಿದೆ. ಕೃಷ್ಣ ಪ್ರಜ್ಞೆಯ ವ್ಯಾಪ್ತಿಯು ಎಲ್ಲೆಡೆ ಹರಡುತ್ತದೆ. ಕೃಷ್ಣ ಪ್ರಜ್ಞೆಯನ್ನು ಅರಿತವನು ಧನ್ಯನು. ಕೃಷ್ಣನನ್ನು ತಿಳಿಯದವರು ಒಂದು ಮೋಹದ ಮಾಯೆಯಲ್ಲಿದ್ದಂತೆ. ಆದುದರಿಂದ ಕೃಷ್ಣ ಜ್ಞಾನವೇ ಮೋಕ್ಷ ಮತ್ತು ಅದನ್ನು ತಿಳಿಯದೇ ಇರುವುದೇ ಬಂಧನ ಎಂದು ಗೀತೆಯಲ್ಲಿ ಹೇಳಿದೆ. ಹರಿ ಓಂ.